ಕೊಠಡಿಯ ಹೊರಗಡೆ ತಮ್ಮ ಕ್ಯಾಂಡಿಡೇಟ್ ಮೇಡಮ್ ನೀವು?
ಬೇಕಂತ.
ಇವತ್ತು KSET Exam ಏನ್ ಮಾಡಿದ್ರಪ್ಪ ಅಂದ್ರೆ ಕಲಬುರಗಿಯಲ್ಲಿ ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಕಲಬುರಗಿ ಡಿಸ್ಟಿಕ್ ಅಲ್ಲಿ ನಡೀತಿತ್ತು. ಈಗ ಏನ್ ಮಾಡ್ಬಿಟ್ರಪ್ಪ ಅಂದ್ರೆ ಬೇರೆ ಕಡೆಗೆ ಬೆಂಗಳೂರಿಗೆ ಸ್ಥಳಾಂತರ ಮಾಡಿದ್ರೆ. ಹೀಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಆರ್ಥಿಕ ಪರಿಸ್ಥಿತಿ ಆ, ಮಟ್ಟ ಕುದಿ ಕು- ಕುದ್ದಿರೋದ್ರಿಂದ ಎಕ್ಸಾಮ್ ಅನ್ನ ಇಲ್ಲೇ ನಡೆಸಬೇಕಾಗಿ ನಮ್ಮ ಒಂದು ಮನವಿ ಮಾಡ್ಕೊಳ್ತೀವಿ. ಈ ರೀತಿ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಯಾರೋ ತ ಮಾಡಿರ್ತಕ್ಕಂಥ ತಪ್ಪನ್ನ ಬೇರೆ ವಿದ್ಯಾರ್ಥಿ ಮೇಲೆ ಹೊಣೆಗಾರ ಹಾಕಿದ್ರೆ ಇದಕ್ಕೆ ಸರ್ಕಾರ ಯಾವ ಜವಾಬ್ದಾರಿ ಇದೆ? ತನ್ನ ಕ್ರಮವನ್ನು ಕೈಗೊಂಡು, ಸೂಕ್ತವಾದ ಕ್ರಮವನ್ನ ಕೈಗೊಂಡು ಸರ್ಕಾರ ಏನಪ್ಪಾ ಅಂದ್ರೆ ಇಲ್ಲಿ ಕಲಬುರಗಿ ಡಿಸ್ಟಿಕ್ ಅಲ್ಲೇ ಎಕ್ಸಾಮ್ ಅನ್ನ ನಡೆಸಬೇಕು. ಇಲ್ಲಪ್ಪ ಅಂದ್ರೆ ಆ ಈ ಕೆ ಈ ಬಿಜಾಪುರ ಡಿಸ್ಟಿಕ್ ಅನ್ನ ತುಮಕೂರಿಗೆ ಹಾಕಿದ್ದಾರೆ, ಇಲ್ಲಿ ಕಲಬುರಗಿ ಬೆಂಗಳೂರು ಈ ತರ ಸ್ಥಳಾಂತರ ಮಾಡಿದ್ರಿಂದ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಆ ಎಕ್ಸಾಮ್ ಬರೀಲಿಕ್ಕೆ ಏನಪ್ಪಾ ಅಂದ್ರೆ ಒಂದು ಇಲ್ಲೇ ಅವಕಾಶ ಕೊಡ್ಬೇಕಂತ ನಮ್ಮ ಒಂದು ಮನವಿ ಸರ್.
ಇವತ್ತು KSET Exam ಏನ್ ಮಾಡಿದಾರ ಅಂತಂದ್ರ ಬೆಂಗಳೂರ ಮತ್ತು ಆ ಕಡೆ ಧಾರವಾಡ ಗಿರ್ವಾಡ ಎಲ್ಲ ಕಡೆ ಹಾಕಿದ್ದಾರೆ. ಯಾಕಪ್ಪ ಅಂತಂದ್ರ ನಾವು ದುಡ್ಡು ಕೊಟ್ಟು ಸಾವಿರ ರೂಪಾಯಿ ಡಿ ಡಿ ಕಟ್ಟಿ ಇಲ್ಲೇ ಎಕ್ಸಾಮ್ ಬರಿಬೇಕಂತ ಹೇಳ್ಕ್ಯಾರ. ನಾವು ನಾವೆಲ್ಲ ಇಷ್ಟು ದುಡ್ಡು ಕೊಟ್ಟಿದ್ದೆವು, ಇಷ್ಟೆಲ್ಲ ನಾವು ಕಟ್ಕೆರೆ ಅಷ್ಟು ದೂರ ಹೋಗಿ ಎಕ್ಸಾಮ್ ಬರಿಬೇಕಾದ್ರೆ ಎಷ್ಟು ಸಮಸ್ಯೆ ಆಗುತ್ತೆ. ಇಷ್ಟೆಲ್ಲ ವಿದ್ಯಾರ್ಥಿಗಳು ಹೋಗ್ಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಇರಂಗಿಲ್ಲ, ಟ್ರೈನ್ ವ್ಯವಸ್ಥೆ ಇರಂಗಿಲ್ಲ, ಹೋಗ್ಬೇಕಾದ್ರ ಹೋಗ್ ಬರ್ಬೇಕಾದ್ರ ಬಕ್ಕಳು ತೊಂದರೆ ಆಗ್ತದೆ ರೀ. ಅಲ್ಲಿ ಇರಕ್ಕೂ ವ್ಯವಸ್ಥೆ ಇರಂಗಿಲ್ಲ, ಎಲ್ಲೂ ಎಕ್ಸಾಮ್ ಬಿದ್ದಿರ್ತದೆ.
ಈಗ ನೀವು ಎಕ್ಸಾಮ್ ಅಪ್ಲಿಕೇಶನ್ ಹಾಕ ಎಲ್ಲಿ ಕೊಂತ ತೋರಿಸಿ ಸೆಂಟರ್?
ನಮ್ ಸೆಂಟರ್ ಗುಲ್ಬರ್ಗ ತೋರಿಸಿದಾರೆ, ಗುಲ್ಬರ್ಗ ಹಾಕಿದೇವ್ರಿ. ಪ್ರತಿ ಹೋದ ಸಾರಿನೂ ಗುಲ್ಬರ್ಗನೇ ಬರ್ತಿದ್ದೇವೆ, ಈ ಸಾರಿನೂ ಇಲ್ಲೇ ಬರ್ತಿದ್ದೇವೆ. ಅದು ಯಾರೋ ಯಾವ್ದೋ ಪಿ ಎಸ್ ಎಸ್ ಸ್ಕ್ಯಾಮ್ ಆಯ್ತು, ಯಾವ್ದೋ S D F D scam ಆಯ್ತು. ಸ್ಕ್ಯಾಮ್ ಆದ್ರ ಸರ್ಕಾರ ಸರ್ಕಾರ ನಡೆಸ್ಬೇಕ್ರಿ. ಇದು ಎಲ್ಲ ಸರ್ಕಾರದವ್ರ ಜವಾಬ್ದಾರಿ ಇರ್ತದ. ಎಷ್ಟೋ ಬ- ಬಿಗಿ ಭದ್ರತೆ ಇರ್ತದ, ಎಲ್ಲದಕ್ಕ ಪ್ರೊಟೆಕ್ಷನ್ ಕೊಡ್ತಾರೆ. ಎಕ್ಸಾಮ್ನು ಕೊಡಬೇಕು, ಕೊಟ್ಟ ಕೆರೆ ನಡೆಸ್ಬೇಕು ಎಕ್ಸಾಮ್. ಆ ರೀತಿ ಅವ್ರಿಗೆ ನಡೆಸಲಿಲ್ಲ, ನಡ್ಸಕ್ ಆಗ್ಲಿಲ್ಲ ಅಂದ್ರ ವಿದ್ಯಾರ್ಥಿಗಳ ಜೀವ ಯಾಕೆ ತಿನ್ಬೇಕು? ಅವ್ರು ವಿದ್ಯಾರ್ಥಿಗಳ ಮೇಲೆ ಯಾಕೆ ಹೊಣೆಗಾರ ಹೊಣೆ ಮಾಡ್ಬೇಕು ವಿದ್ಯಾರ್ಥಿಗಳಿಗೆ? ಇದು ಸರ್ಕಾರದ ಹೊಣೆ, ಇದು ಅವ್ರ ಹೊಣೆ, ಇದು ಅವ್ರು ನೋಡ್ಕೋಬೇಕು. ನಡ್ಕೊಳಕ್ ಆಗ್ಲಿಲ್ಲ ಅಂದ್ರ ಸರ್ಕಾರ ಬಿಟ್ಟು ಹೋಗಬೇಕು. ನಡ್ಸ್ಲಿಕ್ಕೆ ಆಗ್ಲಿಕ್ಕಂದ್ರ ಬಡವ್ರ ಮಕ್ಕಳು ಎಲ್ಲ ಎಜುಕೇಶನ್ ಕಲಿತಿರ್ತಾರ, ಅವ್ರಿಗೆ ಅವ್ರಿಗೆಲ್ಲ ಎಷ್ಟು ತೊಂದರೆ ಆಯ್ತಂದ್ರ ಹೆಂಗ? ಈ ಎಲ್ಲಾ ಭಾಗದವರು, ನಮ್ಮ ಹೈದರಾಬಾದ್ ಕರ್ನಾಟಕದ ಭಾಗದವರು, ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದವರು ಇಲ್ಲಿ ನಮ್ ಗುಲ್ಬರ್ಗದ ಎಕ್ಸಾಮ್ ಬರಿಬೇಕಾದ್ರ ಎಲ್ಲ ಅನುಕೂಲ ಮಾಡ್ಕೊಟ್ಟಿದ್ರು. ಇವಾಗ ಏನೋ ಒಂದ್ ಮಾಡಿದಾರತ್ತ ಅವ್ರು ಮಾಡಿದಾರ ಅಂತೇಳಿ ಅವ್ರ ತಪ್ಪಿಗಾಗಿ ಬಡ ವಿದ್ಯಾರ್ಥಿಗಳು ನಾವು ಶಿಕ್ಷೆ ಅನುಭವಿಸ್ಲಿಕ್ಕ ಆಗ್ತದೆ ರೀ ಸರ್.
ಏನಾಗ್ಬೇಕಂತೀರಿ?
ಈಗ ಏನಾಗ್ಬೇಕಂತಂದ್ರ ನಮ್ ಗುಲ್ಬರ್ಗ ಎಕ್ಸಾಮ್ ಹದಿಮೂರು ತಾರೀಕಿಗೆ ಐತ್ರಿ ಅದು.
ಎಕ್ಸಾಮ್ ಯಾವಾಗದ?
ಅದು ನಮ್ಮ ಜನವರಿ ಹದಿಮೂರು ತಾರೀಕಿಗೆ ಅದು ಗುಲ್ಬರ್ಗನೇ ಆಗ್ಬೇಕು. ಅದು ಆಗ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟ ಹೋರಾಟ, ದೊಡ್ಡ ಮಟ್ಟದಾಗ ನಾವು ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದಿದ್ದೇವ್ರಿ. ನಾವೆಲ್ಲ ರೀತಿ ವಿದ್ಯಾರ್ಥಿಗಳು ಒಕ್ಕೂಟದಿಂದ ಒ- ಇದು ಮಾಡ್ಕ್ಯಾರೆ ಎಲ್ಲ ಇಲ್ಲಿ ದೊಡ್ಡ ಹೋರಾಟ ಮಾಡ್ಬೇಕಂತ ಹೇಳ್ಕ್ಯಾರ ನಾವು ನಿರ್ಧಾರ ಮಾಡಿದೆವು. ಇವಾಗ ನ್ಯಾಷನಲ್ ಸ್ಟೂಡೆಂಟ್ ಯೂನಿಯನ್ ಅಧ್ಯಕ್ಷದವ್ರಿಗೆ ಭೀ ಹೇಳಿದೇವ್ರಿ, ಎನ್ ಎಸ್ ಐದವ್ರಿಗೆ ಭೀ. ಅವ್ರು ಬಂದು ಎಲ್ಲ ನಮ್ಗೆ ಇದು ಸಪೋರ್ಟ್ ಕೊಡ್ತಾತಂದ್ರ ಇವಾಗ ಇವರು ಆನ್ the spot ready ಮಾಡಿ ಇದು ಮಾಡಿ ಎಕ್ಸಾಮ್ ಇಲ್ಲೇ ಇದು ಮಾಡ್ಲಿಲ್ಲ ಅಂದ್ರ, ಅಲೋ ಕೊಡ್ಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡೋರು ಇದ್ದಿದ್ದೇವ್ರಿ ಸರ್ ಸರ್ಕಾರ ಮುಂದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.